ಸ್ವಲ್ಪ ಹೊತ್ತಿನ ಮುಂಚೆ ನಾವು ಗಮನಿಸ್ತಾ ಇದ್ವಲ್ಲ, ಭಾರತೀಯ ಭದ್ರತಾ ಪಡೆಗಳು ಮೂವರು ಉಗ್ರರನ್ನ ಸುತ್ತುವರೆದಿದ್ದಾರೆ. ಮೂವರು ಉಗ್ರರು ಅಡಗಿರ್ಬೋದು ಅಂತ ಶಂಕೆ ಇದೆ. ಉಗ್ರರು ಹಾಗೆ ಸೈನಿಕರ ನಡುವೆ ಗುಂಡಿನ ಚಕಮಕಿ ನಡೀತಾ ಇದೆ ಅಂತ. ಇದರ ಮುಂದುವರೆದ ಭಾಗ ಇಬ್ಬರು ಉಗ್ರರನ್ನ ಭದ್ರತಾ ಪಡೆಗಳು ಹೊಡೆದುರುಳಿಸಿದೆ ಅನ್ನೋದು ಗೊತ್ತಾಗ್ತಾ ಇದೆ. Handwara ಪ್ರದೇಶದಲ್ಲಿ ಗುಂಡಿನ ಚಕಮಕಿ ಮುಂದುವರೆದಿದೆ. ಜಮ್ಮು ಕಾಶ್ಮೀರದ ಕುಪ್ವಾರ ಜಿಲ್ಲೆಯ ಹಂದ್ವಾರದಲ್ಲಿ ಫೈರಿಂಗ್ ನಡೀತಾ ಇದೆ. ಭದ್ರತಾ ಪಡೆಗಳು ಹಾಗೆ ಭಯೋತ್ಪಾದಕರ ಮಧ್ಯೆ ಗುಂಡಿನ ಚಕಮಕಿ ನಡೀತಾ ಇದೆ. ಈಗ ಇಬ್ಬರು ಉಗ್ರರನ್ನ ಭದ್ರತಾ ಪಡೆಗಳು ಹೊಡೆದು ಉರುಳಿಸಿವೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗೆ ಎಷ್ಟು ಮಂದಿ ಹಾಗಾದ್ರೆ ಉಗ್ರರು ಅಡಗಿ ಕುಳಿತಿದ್ದಾರೆ, ಏನೋ ಕಾರ್ಯಾಚರಣೆ ಯಾವ ಮಟ್ಟಿಗೆ ಮುಂದುವರಿಬೇಕಾದಂತ ಅನಿವಾರ್ಯತೆ ಇದೆ, ಇದೆಲ್ಲ ನಂತರದ ಹಂತದಲ್ಲಿ ನಮಗೆ ಲಭ್ಯ ಆಗಬೇಕಾದಂತ ಮಾಹಿತಿ. ಆದ್ರೆ ಆಪರೇಷನ್ ಆಲ್ ಔಟ್ ಬಹಳ ತ್ವರಿತವಾಗಿ ನಡೀತಾ ಇದೆ. ಅಡಗಿ ಕುಳಿತಿರುವಂತಹ ಉಗ್ರರನ್ನ ಹೊರತಂದು ಹೆಡೆಮುರಿ ಕಟ್ಟುವಂತ ಕಾರ್ಯ ನಡೀತಾ ಇದೆ. ಬಗದೆ ಹೋದ್ರೆ ಅಲ್ಲಲ್ಲೇ ಹೊಡೆದು ಉರುಳಿಸಲಾಗ್ತಾ ಇದೆ. Handwara ಪ್ರದೇಶದಲ್ಲಿ ಸದ್ಯ ಗುಂಡಿನ ಚಕಮಕಿ ಮುಂದುವರೆದಿದೆ. ಪಾಕಿಸ್ತಾನ ಪ್ರೇರಿತ ಉಗ್ರಗಾಮಿಗಳನ್ನ ಹೊಸಕಿ ಹಾಕಲಾಗ್ತಾ ಇದೆ. ಮೊನ್ನೆ ಫೆಬ್ರವರಿ 14ರಂದು ಕುಪ್ವಾರದ ನಡೆದಂತಹ ಒಂದು ದಾಳಿ ಏನಿತ್ತು, ಪುಲ್ವಾಮಾದಲ್ಲಿ ನಡೆದಂತಹ ದಾಳಿ, ಆ ದಾಳಿಯ ನಂತರದಲ್ಲಿ ನಮ್ಮ ಸೈನಿಕರು ಆಪರೇಷನ್ ಆಲ್ ಔಟ್ ಕಾರ್ಯಾಚರಣೆಯನ್ನ ಮತ್ತಷ್ಟು ಚುರುಕುಗೊಳಿಸ್ತಾ ಇದ್ದಾರೆ ಜಮ್ಮು ಕಾಶ್ಮೀರದ ಪೊಲೀಸರ ಸಹಾಯದೊಂದಿಗೆ. ಮೊನ್ನೆ ತಾನೇ 2 ದಿನ ಮೂರು ಮೂರು ಮಂದಿ ಉಗ್ರರನ್ನ ಹೊಡೆದುರುಳಿಸಲಾಗಿತ್ತು. ಈಗಲೂ ಕೂಡ ಉಗ್ರರು ಎಲ್ಲೆಲ್ಲಿ ಅಡಗಿ ಕುಳಿತಿದ್ದಾರೆ, ಏನೇನು ಹೊಂಚು ಹಾಕ್ತಾ ಇದ್ದಾರೆ ಅನ್ನುವಂಥದ್ದನ್ನೆಲ್ಲವನ್ನು ಕೂಡ ಗುಪ್ತಚರದ ಮಾಹಿತಿಯನ್ನ ಆಧರಿಸಿ ಸೇನೆ ದಾಳಿಯನ್ನ ಮುಂದುವರಿಸಿದೆ. ಇಬ್ಬರು ಉಗ್ರರನ್ನ ಹೊಡೆದುರುಳಿಸಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ.